ನಮಸ್ತೆ. ಇವತ್ತು ಅಲ್ಲಂ ಪ್ರಭುವಿನ ವಚನ ನೋಡೋಣ. ಇದು ಸಂಬಂಧಗಳ ಬೆಸುಗೆ ಬಗ್ಗೆ ಹೇಳಿದಂಥ ವಚನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಣ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ನಮಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ನಿಸರ್ಗದೊಳಗೆ ಅನೇಕ ಚಮತ್ಕಾರಗಳು ನಿತ್ಯವೂ ಜರುಗ್ತಾ ಇರ್ತವೆ. ಗಿಡ ಮರ ಪಕ್ಷಿ ಪ್ರಾಣಿ ಮನುಷ್ಯ ಸಂಕುಲ ಎಲ್ಲವೂ ನಿಸರ್ಗದ ಮಡಿಲಲ್ಲೇ ಹುಟ್ಟಿ ಬೆಳೆಯೋದು ಅಲ್ಲ. ಅವು ಒಂದಕ್ಕೊಂದು ಪರಿಚಯ ಇಲ್ಲ, ಸಂಬಂಧ ಇಲ್ಲ, ಒಡ ಹುಟ್ಟಿದವರಲ್ಲ, ಬಂಧು ಬಳಗ ಅಲ್ಲ, ಆದರೂ ಕೂಡ ಬೆಸ್ಕೊಂಡಿರ್ತವೆ. ಈ ಸಸ್ಯ ಜಾತಿಯ ಮಾಮರ ಎಲ್ಲಿ, ಪಕ್ಷಿ ಜಾತಿಯ ಕೋಗಿಲೆ ಎಲ್ಲಿ? ಕೋಗಿಲೆ ಮಾಮರದ ಚಿಗುರನ್ನು ಕಂಡ ಕ್ಷಣ ಓಡಿ ಬಂದು ಅದನ್ನು ತಿಂದು ತನ್ನ ಇಂಪಾದ ಕಂಠದಿಂದ ಗುನುಗ್ತದಲ್ಲ, ಏನು ಸಂಬಂಧ ಇದಕ್ಕೂ ಅದಕ್ಕೂ? ಪ್ರಶ್ನೆ ಮಾಡ್ತಾರೆ ಅವರು. ಎತ್ತಣಿಂದ ಎತ್ತ ಸಂಬಂಧ, ಎಲ್ಲಿ ಸಂಬಂಧ? ಆ ಮರ ಎಲ್ಲಿ, ಈ ಕೋಗಿಲೆ ಎಲ್ಲಿ? ಎರಡಕ್ಕೂ ಏನು ಬೆಸುಗೆ? ಬೆಟ್ಟದ ಮೇಲಿನ ನೆಲ್ಲಿಕಾಯಿ ಮತ್ತು ಸಮುದ್ರದೊಳಗಿನ ಉಪ್ಪು. ನೆಲ್ಲಿಕಾಯಿ ಒಳಗೆ ಉಪ್ಪನ್ನು ಹಾಕ್ಕೊಂಡು ತಿಂದರೆ, ಉಪ್ಪಿನಕಾಯಿ ಮಾಡ್ಕೊಂಡು ತಿಂದರೆ ಅದೆಂಥ ಕಾಂಬಿನೇಷನ್ ಅಂತೀರಿ? ಅದರ ರುಚಿಯನ್ನು ಬಲ್ಲವನೇ ಬಲ್ಲ. ಮಣ್ಣೊಳಗೆ ಬೆಟ್ಟದ ಮೇಲೆ ಹುಟ್ಟಿ ಬೆಳೆದಂಥ ನೆಲ್ಲಿಕಾಯಿಗೂ ಸಮುದ್ರದೊಳಗೆ ಇರುವಂಥ ಉಪ್ಪು ನೀರೊಳಗೆ ಕರಗಿ ಹೆಪ್ಪುಗಟ್ಟಿ ಉಪ್ಪಾಗಿದ್ದಂಥದ್ದಕ್ಕೂ ಎರಡೂ ಮಿಶ್ರಣಗೊಂಡಾಗ ಆಗೋ ಆ ರುಚಿ, ಆ ಸವಿಗೆ ಏನು ಸಂಬಂಧ? ಎರಡಕ್ಕೂ ಎಲ್ಲಿ ಸಂಬಂಧ? ಕೇಳ್ತಾರೆ ಇವರು, ಗುಹೇಶ್ವರ ಲಿಂಗಕ್ಕೆ ನಮಗೆ ಎತ್ತಣಿಂದ ಎತ್ತ ಸಂಬಂಧ? ಯಾವ ದೇವರು ಈ ಗುಹೇಶ್ವರ ದೇವರು? ಭೂಮಿ ಮೇಗಿನ ಭಕ್ತ ಆಕಾಶದೊಳಗಿದ್ದಾನೆ, ಕೈಲಾಸದೊಳಗಿದ್ದಾನೆ, ವೈಕುಂಠ ಅವು ಇವು ಮಾಡಿ ಇಟ್ಟೀವಿ ನಾವು. ಯಾವ ಇದೆಲ್ಲ ಎಲ್ಲಿಯ ಸಂಬಂಧ, ಏನು ಸಂಬಂಧ? ವಿಚಿತ್ರವಾಗಿ ಕಾಣಿಸ್ತದೆ ನಮ್ಮ ಪ್ರಭುವಿನ ಮನಸ್ಸಿಗೆ. ಇದು ಗಂಡು ಹೆಣ್ಣಿನ ಸಂಬಂಧಗಳ ಬಗ್ಗೆ ಹೇಳಬೇಕಾಗಿದೆ ಅವನಿಗೆ. ಅವನು ಪ್ರೇಮ ವೈಫಲ್ಯವನ್ನು ಕಂಡಂಥ ಶರಣ. ಏನು ಗಂಡು ಹೆಣ್ಣಿನ ಈ ಮೋಹ ಬೆಸುಗೆ ಸಂಬಂಧಗಳದಾವಲ್ಲ, ಎಲ್ಲಿ ಎಲ್ಲಿಯ ಗಂಡು ಎಲ್ಲಿ ಹೆಣ್ಣು, ಪರಸ್ಪರ ಒಂದಾಗೋದಂದ್ರೇನು, ಸಂಬಂಧ ಬೆಸೆಯೋದಂದ್ರೇನು, ಅದು ಏನಿದು ವಿಚಿತ್ರ ವೈಚಿತ್ರ್ಯ ಪ್ರಪಂಚದೊಳಗೆ? ಒಂದರೊಳಗೊಂದು ಬೆರೆತರೇನೆ ಸೊಗಸು. ಹೇಗೆ ನೆಲ್ಲಿಕಾಯಿಯೊಳಗೆ ಉಪ್ಪು, ಮಾಮರದೊಳಗೆ ಕೋಗಿಲೆ, ಹಾಲಿನೊಳಗೆ ಜೇನು, ಒಂದರೊಳಗೊಂದು ಬೆರೆತಾಗಲೇ ಅದರ ಸವಿ ಸವಿಯೋಕೆ ಆಸ್ವಾದಿಸೋಕೆ ಸಾಧ್ಯ. ಮತ್ತು ಆನಂದ ಕೊಡ್ತದೆ ಮನಸ್ಸಿಗಾಯ್ತು, ತೃಪ್ತಿ ಕೊಡ್ತದೆ. ತೃಪ್ತಿನೇ ಇಲ್ಲ ಅಂತಂದ್ರೆ ಏನು ಏನು ಬದುಕು ಅದು? ಅದಕ್ಕೆ ಈ ಸಂಬಂಧಗಳನ್ನು ನಾವು ಗೌರವಿಸಬೇಕಾಗಿದೆ. ಎಲ್ಲಿಂದ ಎಲ್ಲಿಗಾದರೂ ಬರಲಿ, ಯಾರಾದರೂ ಇರಲಿ, ನಮಗೆ ಪರಿಚಿತರಾಗಿ ಸ್ನೇಹ ಪ್ರೇಮದ ಬಾಂಧವ್ಯ ಬೆಸ್ಕೊಂಡಿವಿ ಅಂದಾಗ ಅದನ್ನು ಉಳಿಸ್ಕೊಳ್ಳೋಕೆ, ಗೌರವಿಸೋಕೆ ನಾವು ಸಿದ್ಧರಾಗಿಯೇ ಅದನ್ನು ಮಾಡಬೇಕಾಗ್ತದೆ. ಇದನ್ನು ಇದರ ತಾತ್ಪರ್ಯ ಈ ಅಲ್ಲಮ ಪ್ರಭುವಿನ ವಚನದ್ದು. Thank you, ಧನ್ಯವಾದ.